ಇದೇನು ಕಾಣಿಸ್ತೈತಿರ್ಲಿ ಅದು, ಇದು ನಮ್ದು ಇದು 10,001 ಮೂರನೇ ಕುಳಿ kabbu ಅದು. ಇದೇನೈತ್ರಲ್ಲ ಸೊರಗು ರೋಗ ಇದಕ್ಕೆ ಸ್ವಲ್ಪ ಕಾಣಿಸ್ಕೊಂಡೈತ್ರಿ ಅದಕ್ಕೆ. ಯಾವಾಗ ಇದು ಥಂಡಿ ದಿವ್ಸನ್ಯಾಗ ಚಳಿಗಾಲದಾಗ ಅದು ಏನು ಕಬ್ಬ ಕಟಾವು ಮಾಡ್ತಿರ್ಲ, ಅಲ್ಲಿ ನಾವು ಸರಿಯಾಗಿ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಈ ರೀತಿ ಸ್ವಲ್ಪ ಅಂದ್ರೆ ಇದು ಸೊರಗು ರೋಗ ಅಂದ್ರೆ ಇದು ಐರನ್ ಡೆಫಿಷಿಯನ್ಸಿ, ಕಬ್ಬಿನ ಕೊರತೆ ಆಗಿರ್ತೈತಿ. ಇನ್ನೊಂದು ಪೊಟ್ಯಾಶ್ ಕೊರತೆ ಅಂತ ಅದು, ಮತ್ತು ಇದು ಯಾವುದೋ ಒಂದು ಸಮಸ್ಯೆ ಐತಿ, ಒಂದು ಪೊಟ್ಯಾಶ್ ಕೊರತೆ ಅಂತ ತೋರಿಸೋದಾರೆ ಅದು. ಹಿಂಗಾಗಿ ಈ ರೀತಿ ಇರ್ತೈತಿ ನೋಡ್ರಿ ಅದು. ಸ್ವಲ್ಪ ಜರ ಒಣಗಿದಂಗೆ ಇಲ್ಲಿ ಹಳದಿ ಕಲರ್ ಗತಿ ಕಾಣಿಸ್ತೈತಿ ನೋಡ್ರಿ ಅದು. ಇದು ನೋಡ್ರಿ, ಇದು ನೋಡ್ರಿ, ಇಲ್ಲಿ ದಂಡಿಗೆ ನೋಡಿ ಬಾರ್ಡ್ರ್, ಇದು ಪೊಟ್ಯಾಶ್ ಕೊರತೆ ಅದ. ಮೊದಲು ಮೇನ್ ಈ ಟೈಪ್ ಅಂತ ಕಲರ್ ಕಳ್ಕೊಳಕಂತ್ರ ಮೊದಲು ಮೊನ್ನೆದು ಕಬ್ಬಿನ ಕೊರತೆ ಆಗಿರ್ತೈತಿ ಇದು. ಮತ್ತು ಇನ್ನೊಂದು ಏನಾಗಿರ್ತೈತಿ, ಚಳಿಗಾಲದಾಗ ಏನು ಕಡ್ದಿರ್ತಿರಲ್ಲ, ಮತ್ತು ಸರಿಯಾಗಿ ಟ್ರೀಟ್ಮೆಂಟ್ ಮಾಡ್ಕೋಬೇಕು ಅದಕ್ಕೆ. ಅಂದ್ರೆ ಬಡ್ಡಿ ಕಬ್ಬ ಕಟಾವು ಮಾಡಿರ್ಪಲೆ ಬಡ್ಡಿಗೆ ಕ್ಲೋರೋಪಾರಿಪಾಸ ಮತ್ತು ಇದು ಬಾವಿಸ್ಟಿನ ಇವನ್ನ ನೀವು ಸ್ಪ್ರೇ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಸಾಧ್ಯತೆ ಕಡಿಮೆ. ಇನ್ನೊಂದು ಏನು ಮಾಡಿರಿ, ಕಬ್ಬ ಕಟಾವು ಮಾಡಿ ಅದ್ರಾಗೂ ಈ ಸ್ಪೆಷಲ್ ಅಂದ್ರೆ ಇದು ಇದ್ರೊಳಗೆ ಇದು ಕಪ್ಪು ಮನಿ ಜಾಸ್ತಿ ಆಕತ್ರಿ ಈ ಟೈಪ್. ಈ ಕಬ್ಬಿಗೆ ಸೊರಗು ರೋಗ ಯಾಕೆ ಬರ್ತೈತೆ ಅಂದ್ರೆ ಅದ್ರಾಗೂ ಮಣ್ಣಿನೊಳಗೂ ಮತ್ತು ಇನ್ನೊಂದು ಒಂದು ಇದನ್ನ ಐತ್ರಿ ಅದು, ಈ ಕಪ್ಪು ಮಣ್ಣು, ಈ ನೀರು ಬಸದು ಹೋಗುವಂಥ ಮಣ್ಣಾಗ ಅಷ್ಟೇನು ಸಮಸ್ಯೆ ಆಗಂಗಿಲ್ಲ. ಕಪ್ಪು ಮಣ್ಣಿಗೆ ಅದ್ರಾಗ ಪ್ಯೂರ್ ಎರಿ ಮಣ್ಣು ಇರ್ತೈತೆ ನೋಡ್ರಿ, ಆ ನೆಲಕ್ಕೆ ನೀವು ಫಸ್ಟಿಗಿನ ನೀವು ನವಂಬರ, ಡಿಸೆಂಬರ್, ಜಾನ್ವರಿ ಒಳಗಾಗಿ ಏನ ನೀವು ಚಳಿ ಇರ್ತೈತಿರಲ್ಲ, ಆ ಕಬ್ಬ ಕಟಾವು ಮಾಡಿದ್ರೆ ಮಾಗಾರಿ ಮಾಡಿ ಹಂಗೆ ಬಿಡಕ್ಕೆ ಹೋಗ್ಬೇಡ್ರಿ. ಕಬ್ಬ ಕಟಾವು ಮಾಡಿಂದ ಸೀಡ್ ಟ್ರೀಟ್ಮೆಂಟ್ ಇದು ಮಾಡ್ರಿ, ಸೀಡ್ ಆತ ನೋಡ್ರಿ ಇದು ಬಡ್ಡಿ ಎತ್ತಿ ಸವರಿ ಇದನ್ನ ಮಾಡ್ರಿ ಅದನ್ನ ಯಾವುದು ಬಾವಿಸ್ಟಿನ ಮತ್ತು ಕ್ಲೋರೋಪೈರಿಪಾಸ ಇವೇನೈತಿ ಎಕರೆಗೆ ಒಂದು 4 ಪಂಪ್ ಆಕೈತಿ, ಅಷ್ಟೇ ಮಾಗಾರಿ ಮಾಡ್ತೀವಿ ನಾವು, ಮತ್ತೇನೇನಿಲ್ಲ. ಅದನ್ನು ಏನು ಮಾಡಿರಿ ನೀವು ಸ್ಪ್ರೇ ಮಾಡಿರಿ. ಸ್ಪ್ರೇ ಮಾಡಿ ಬಗಲ್ ಹರಿದ ಇನ್ನೊಂದು ಏನಾಗ್ತೈತಿ, ಕಬ್ಬ ಏನು ಕಟಾವು ಮಾಡಿರ್ತಿರಲ್ಲ, ಮಾಡಿದ ಮೇಲೆ ತಿಂತಿ ಹಳಿ ಏನು ಕಬ್ಬ ನೆಲ ಏನು ಮುಸ್ಕಿ ಹಾಕಿರ್ತೈತಿಲ್ಲ ಮೊದಲು ರೀ, ಅದೇನೈತಿ ಕಬ್ಬ ಕಟಾವು ಮಾಡಿ ಆ ಶಿಲೀಂಧ್ರ ಆಗಲಿ ಅಂತವೆ ಆ ಟೈಮ್ದಾಗ ಅಲ್ಲೇ ಇರ್ತಾವೆ. ಅದಕ್ಕೆ ಪೂರೈಕೆ ಇರ್ತೈತಿ ಇಲ್ಲಿ ವಾತಾವರಣದಲ್ಲಿ. ಹಿಂಗಾಗಿ ಅಂತ ನೀವು ಕಟಾವು ಮಾಡಿಪ್ಲೆ ಏನಾಗ್ತೈತಿ, ಬೆನ್ನ ಮೇಲೆ ನೀರು ಬಿಡೋದು ಇದು ಮಾಡೋದು ಮಾಡಿರಲ್ಲ, ಆಟೋಮೆಟಿಕ್ ಮತ್ತೆ ಡೆವಲಪ್ ಆಗ್ತಿರ್ತಾವೆ. ಹಿಂಗಾಗಿ ಏನೈತಿ, ಅವು ಶಿಲೀಂಧ್ರಗಳು ಏನೈತಿ ಏಕದಮ್ ಅಟ್ಯಾಕ್ ಮಾಡಿಬಿಡ್ತಾವೆ. ಅಟ್ಯಾಕ್ ಮಾಡಕತ್ತಾನ ಏನಾಗ್ತೈತಿ, ಅದಕ್ಕೆ ಸೊರಗು ಶುರು ಆಗ್ತೈತಿ ರೀ. ಎಲ್ಲ ಅಂದ್ರೆ ಎಲ್ಲ ಪೋಷಕಾಂಶಗಳು ಎಲ್ಲ ಹೀರ್ಕೊಳಕತ್ತಾವು ಎಲ್ಲ ಕಬ್ಬಿನ ಇದ್ರಾಗಿಂದು. ಹಿಂಗಾಗಿ ಅಂತ ನೀವು ಏನು ಮಾಡಕ್ಕೆ ಹೋದ್ರೂ ರಿಕವರಿ ಆಗಂಗಿಲ್ಲ. ಅದಕ್ಕೆ ಮೊದಲನೇದು ಮೇನ್ ಪಾಯಿಂಟ್ ಏನಾಗಿರ್ತೈತೆ ಅಂದ್ರೆ ಫೆರಸ್ ಡಿಫಿಷಿಯನ್ಸಿ ಅಂತೂ ಮೊದಲು ಒಂದನೇ ನಂಬರ್ ಮೊದಲು ಅದೇ ಇರ್ತೈತಿ ರೀ, ಫೆರಸ್ ಡೆಫಿಷಿಯನ್ಸಿ. ಆಯ್ತು, ಫೆರಸ್ ಡಿಫಿಷಿಯನ್ಸಿ ಆದ್ಮೇಲೆ ಏನೈತಿ ನೆಕ್ಸ್ಟ್ ನಿಮ್ಗೆ ಏನೈತಿ ಪೊಟ್ಯಾಶ್ ಡೆಫಿಷಿಯನ್ಸಿ ಅಂತೂ ಅದು ಇರೋದನ್ನ. ಮತ್ತು ಇನ್ನೊಂದು ವಿಷಯ ಗೊತ್ತಿಲ್ಲ ನಿಮ್ಗೆ, ಥಂಡಿ ದಿವ್ಸನ್ಯಾಗ ನೀವು ಅನಾವಶ್ಯಕ ಜಾಸ್ತಿ ನೀರು ಕೊಡೋದ್ರಿಂದ ಏನಾಗ್ತೈತಿ, ರಂಜಕ ಸಹಿತ ರೀ ಬಿಡುಗಡೆ ಆಗಂಗಿಲ್ಲ ಇಲ್ಲಿ. ಅದು ರಂಜಕ ಬಿಡುಗಡೆ ಆಗಂಗಿಲ್ಲ. ಹಿಂಗಾಗಿ ಐತಿ ಮಣ್ಣು ಗಟ್ಟಿಯಾಗಿ ಬಿಡ್ತೈತಿ. ಮತ್ತು ಇನ್ನೊಂದು ಏನಾಗೈತಿ, ಬೆಳೆಗಳ ಒಳಗಿನ ಹಾರ್ಮೋನ್ ಸಹಿತ ಆ ಟೈಮ್ದಾಗ ಡೌನ್ ಆಗಿರ್ತಾವೆ. ಭೂಮಿ ಒಳಗೆ ಪೋಷಕಾಂಶ ಎಷ್ಟೇ ಇದ್ರೂ ಅದನ್ನ ಹೀರ್ಕೊಳ್ಳೋ ಸ್ಟೇಜ್ನಾಗ ಇರಂಗಿಲ್ಲ ಅವು. ಅದಕ್ಕಾಗಿ ಐತಿ ಮಣ್ಣು ಯಾವಾಗಲೂ ಚಳಿಗಾಲ ಟೈಮ್ದಾಗ ಲೂಸ್ ಇರ್ಬೇಕು. ಲೂಸ್ ಇದ್ದಿಲ್ಲ ಐತಿ ಸ್ವಲ್ಪ ಅವಕ್ಕೂ ಉಸಿರಾಡ್ಸೋಕ್ಕಾಗಲಿ ಏನಾಗಲಿ ಒಂದು ಸ್ವಲ್ಪ ಅನುಕೂಲ ಆಕೈತಿ. ಹಿಂಗಾಗಿ ಐತಿ ಇದನ್ನೊಂದು ಸ್ವಲ್ಪ ಎಚ್ಚರ ವಹಿಸುತ್ತೆ ಬರ್ರಿ ನೀವು. ಹಿಂಗಾಗಿ ನೀವು ಒಂದೊಂದು ಏನು ಮಾಡಿರಿ, ಬಗಲ್ ಹರಿದ ಅಂತ ಪಟ್ನ ನೀರು ಕೊಡಕ್ಕೆ ಹೋಗ್ಬೇಡ್ರಿ ಆ ಟೈಮ್ದಾಗ. ಒಂದು ಜರ ಒಂದು ತಿಂಗಳು ನೆಲ ಆರಕ್ಕೆ ಬಿಡ್ರಿ. ಒಂದು ತಿಂಗಳು ನೆಲದ ಮೇಲಂತೂ ಅವರು ಇದ್ರ ಮೇಲೆ ಡಿಪೆಂಡ, ಯಾವ 15 ದಿನ ತಗೋತೈತಿ, ಯಾವುದೊಂದು ತಿಂಗಳನ್ನು ಸಹಿತ ತಗೋತೈತಿ ಅದು. ಅದು ಆದಿಂದ ಏನೈತ್ರಿ, ಹಗಲೆಲ್ಲ ನೀರು ಕೊಡಕ್ಕೆ ಹೋಗ್ಬೇಡ್ರಿ. ಸಣ್ಣ ಬೆಳೆ ಇರ್ತಾವು, ಅಷ್ಟೇನು ಅವಶ್ಯಕತೆ ಇರಂಗಿಲ್ಲ. ಒಂದು ನೆಕ್ಸ್ಟ್ ಏನೈತಿ ಒಂದು ನೀರು ಕೊಡ್ರಿ, ಪ್ರತಿ ಒಂದು ತಿಂಗಳಿಗೆ ಒಂದೊಂದು ಕೊಡ್ರಿ ನೀವು, ನಡೀತೈತೆ, ಅಷ್ಟೇನು ಇದನ್ನ ಇರಂಗಿಲ್ಲ ಅವಾಗ. ಹಿಂಗೆ ಮಾಡಿದ್ರೆ ಏನೈತಿ ಸೊರಗು ರೋಗ ಅಂತೂ ಬರಂಗಿಲ್ಲ. ಮತ್ತು ಇನ್ನೊಂದು ಏನಾಗ್ತೈತಿ, ಎರಡನೇದು ಲವಣಿ ಕಬ್ಬಿನಕ್ಕಿಂತ ಕುಳಿ ಕಬ್ಬಿನ ಹೆಚ್ಚು ಸೊರಗು ರೋಗ ಹೆಚ್ಚಿರ್ತೈತಿ. ಹಿಂಗಾಗಿ ಐತಿ ಅದು ಲವಣಿ ಕಬ್ಬಿನಷ್ಟು ಇಮ್ಯುನಿಟಿ ಪವರ್ ಇರಂಗಿಲ್ಲ. ಹಿಂಗಾಗಿ ರೋಗನೇ ಸಿಕ್ಕೊಳಕತ್ತೈತಿ. ಜರ ಕಡೆ ನೀವು ಒಂದು ರೋಗನೇ ಸಿಕ್ಕೋತಿದ್ರು ಹೆಚ್ಚು ಕಡಿಮೆ ನಿಮಗೆ ಏನೈತಿ 2-3 ಬಿಸಿಲು ಬರ್ತಕ್ಕ ಅಥವಾ ಒಂದು 2 ತಿಂಗಳ ತನಕ ಅಂತೂ ಅದು ರಿಕವರಿನೇ ಆಗಂಗಿಲ್ಲ, ಅಷ್ಟು ಸಮಸ್ಯೆ ಆಕೈತಿ ರೀ. ಕೊನೆ ನೀವು ಏನು ಮಾಡಿರಿ, ಹೆಚ್ಚು ನೆಲ ಆರಾಕ್ ಮಾಡ್ತ ಬರ್ರಿ. ಅಂದ್ರೆ ಈಗ ಆ ಟೈಪ್ ಎಲ್ಲೇ ಬಿತ್ತಿಲ್ಲೋ ಜರ ಹರಿಗಿದಂಗೆ ಮಾಡೋದು, ಈ ಟೈಪ್ ಮಾಡೋದು. ಮುಂದೆ ಚಿಲೇಟ್ ಅಡ್ಡ ಫೆರಸ್ ಹೊಡಿರಿ, ಪೊಟ್ಯಾಶ್ ಹೊಡಿತು ಬರ್ರಿ. ಅಂದ್ರೆ ಈಗ 13-45 ಇಂಥದ್ದು ಬರ್ತೈತಲ್ಲ ಈ ಟೈಪ 19 ಅಲ್ಲಿ ತೊಗೋತ ಬರ್ರಿ. ಒಟ್ಟು ಏನೋ ಮಾಡಿರಿ ಚಿಲೇಟ್ ಅಡ್ಡ ಫೆರಸ್ ಅದ ಒಂದು ಒರಪ್ಲಿನ ಒಂದೇ ಪೆಟ್ಟಿಗೆ ಅಂತೂ ಅದು ಇದನ್ನ ಆಗಂಗಿಲ್ಲ. ಒಂದು 2 ಸರಿ 3 ಸರಿ ಮಾಡಾಕೆ ಬೇಕು. ಇದು ಎಲ್ಲಿ ತನಕ ಇರ್ತೈತಿ ಹೆಚ್ಚು ಕಡಿಮೆ ರೋಗ ರೀ.
70-80 ದಿವಸ ತನಕ ಬರ್ತಿರ್ತೈತಿ ಅದು ಹಂಗೆ. ಅದನ್ನು ನೀವು ಹಿಂದೆ ಹಿಂದೆ ಹೊಡೆದನಿ ನಾಳೆ ರಿಕವರಿ ಆಗ್ತೈತಿ ಅಂದ್ರೆ ಹಂಗೆ ಇರಂಗಿಲ್ಲ. ಅಷ್ಟು ಟೈಮ್ ತೊಗೊಳೋದ. ಮೊದ್ಲಕ್ಕೆ ಬೀಳಲ್ದಂಗೆ ನೋಡ್ಕೋದು ಒಳ್ಳೇದು ಅದು. ನೀವು ಒಮ್ಮೆ ಬಿದ್ದ ಮೇಲೆ ಅಂತ ಏನು ಮಾಡೋಕ್ಕಾಗಂಗಿಲ್ಲ. ಬಟ್ ಆದ್ರೆ ಮುಂಜಾಗ್ರತೆ ವಹಿಸಕ್ಕೆ ವಹಿಸ್ರಿ ಅದಕ್ಕೆ. ಕಬ್ಬ ಅದೇನು ಏನ್ರ ನೀವು ಪೈಲೆ ಕಬ್ಬ ಕಟಾವು ಮಾಡಿಂದ ಏನೈತಿ ನೆತ್ತಿ ಸವರೋದು, ನೆತ್ತಿ ಸವರಿಂದ ಏನೈತಿ ಮ್ಯಾಲ ಕ್ಲೋರೋಪಾರಿಪಾಸ ಮತ್ತು ಇದು ಹೊಡಿದು, ನಂತರ ನೆಕ್ಸ್ಟ್ ಬಗಲ್ ಹರಿದು, ಬಗಲ್ ಹರಿದ ಕಿಸಿಂದ ಒಂದು ತಿಂಗಳು ಬಿಡೋದು. ಬಿಟ್ಟು ಏನೈತಿ ಒಂದು ನಿಮ್ಗೆ ಬೇಸಲ್ ಡೋಸ್ ಅಂತ ಗೊಬ್ಬರ ಇರ್ತೈತೆ, ಅದನ್ನ ಹಾಕೋದು. ಹಾಕಿ ಒಂದು ನೀರು ಕೊಡೋದು. ಕೊಟ್ಟ ಕೇಸಿಂದ ಏನೈತಿ ಅದೇನು ಸಣ್ಣ ಬೆಳೆ ಇರ್ತೈತಿ, ಭಾಳ ನೀರು ಬೇಡ ತರಂಗಿಲ್ಲ. ಮ್ಯಾಲ ವಾತಾವರಣನೂ ಅಷ್ಟು ಬಿಸಿಲು ಇರಂಗಿಲ್ಲ, ನೀರಂತೂ ಅಷ್ಟು ಈಜಿಲಿ ಬರಂಗಿಲ್ಲ. ಅನಾವಶ್ಯಕ ನೀರು ಕೊಡಾಕ ಹೋಗ್ಬೇಡ್ರಿ. ನಮ್ಮಲ್ಲಿ ಅಂದ್ರೆ ಈಗ ನಮ್ದು ತೋರ್ಸೀನಿ ಅಂದ್ರೆ ಯಾಕಂದ್ರೆ ಒಂದಿಟ್ಟು ನಾವು ಆ ಕಡೆ ಸ್ವಲ್ಪ ಲಕ್ಷ ಕೊಡಲಿಲ್ಲ, ಹಿಂಗಾಗಿ ಮಾಗಾರಿಯಾಗಿ ಅದೇನೋ ಒಟ್ಟು ಅಚಾನಕ್ಕಾಗಿ ಒಂದು ನೀರು ಕೊಟ್ಟರು, ಹಿಂಗಾಗಿ ಅದು ಸಮಸ್ಯೆ ಆಗಿತ್ತು. ನೀವು ಹಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಸಮಸ್ಯೆ ಆಗೋದಂದ್ರೆ ಇದು ಕಂಡೀಷನ್ ನೋಡ್ರಿ ಅದು. ನೀವು ಬಸದ್ ನೀರು ಬಸದ್ ಹೋಗೋರಿಗೆ ಏನು ಅಷ್ಟೇನು ಸಮಸ್ಯೆ ಬೀಳಂಗಿಲ್ಲ. ಈ ಕಪ್ಪು ನೆಲದವ್ರಂತಿ ಭಾಳ ಎಚ್ಚರ ವಹಿಸ್ರಿ. ಹಿಂಗೆ ಹಿಂಗೆ ಮಾಡ್ಕೋರಿ, ಮಾಡ್ಕೊಂಡು ನಿಂತು ನಿಮ್ಗೆ ರಿಕವರಿ ಆಗ್ತೈತಿ. ಭಾಳ ತಲೆ ಕೆಡ್ಸೋ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಇಷ್ಟಂತರೂ ಮಾಡಿರಿ ಅದನ್ನ ಮಾಡಿರಿ. ಮತ್ತು ಮುಂದಿನ ಎಪಿಸೋಡ ತೊಗೊಂಡು ಮತ್ತೆ ನಾನು ನಿಮ್ಗೆ ಮತ್ತೊಂದು ವಿಷಯ ತೊಗೊಂಡು ನಿಮಗೆ ಬರ್ತಾನೆ. ಅಲ್ಲಿವರೆಗೆ ನಮಸ್ಕಾರ.